Hi friends, welcome back to my channel. ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾವು ಸ್ಯಾಟರ್ಡೇ ಮಕ್ಕಳಿಗೆ ಸ್ಕೂಲ್ನ ಮುಗಿಸ್ಕೊಂಡ್ಬಿಟ್ಟು ಮಧ್ಯಾಹ್ನ ಹೊರಟ್ವಿ. ಅಲ್ಲಿ ಭಾನುವಾರ ನಮಗೆ ಮನೆಯಲ್ಲಿ ಬಾಳೆಹೊನ್ನೂರಿನಲ್ಲಿ ನೇಮಿಂಗ್ ಸೆರೆಮನಿ ಪ್ರೋಗ್ರಾಮ್ ಇರೋದ್ರಿಂದ ನನ್ನ ತಂಗಿ ಪಾಪುದು ಸಂಡೇ ಬೇರೆ ನಾವು ಪ್ರೋಗ್ರಾಮ್ ಮುಗಿಸ್ಕೊಂಡ್ಬಿಟ್ಟು ತಕ್ಷಣ ಹೊರಡಬೇಕಿತ್ತು. ಯಾಕಂದರೆ ಮಗನಿಗೆ ಕೂಡ ಸಂಜೆ ಅವನಿಗೆ ಟ್ರಿಪ್ ಇತ್ತು ಮೈಸೂರಿಗೆ ಒಂದು ತ್ರೀ ಡೇಸು. ಹಾಗಾಗಿ ಸಂಜೆ ಬೇರೆ ಪ್ರೋಗ್ರಾಮ್ ಮುಗಿಸಿ ಬೇಗ ಹೋಗಬೇಕಾಗಿರೋದ್ರಿಂದ ಸ್ಯಾಟರ್ಡೇ ಆದರೂ ಸ್ವಲ್ಪ ಬೇಗ ಹೋಗೋಣ ಅಂತ ಹೊರಟ್ವಿ. ಆದರೂ ಕೂಡ ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನಾಲ್ಕು ಗಂಟೆನೇ ಆಗೋಯಿತು. ಮಕ್ಕಳು ಸ್ಕೂಲಿಂದ ಬಂದು ಮನೆಗೆ ಅದರ ನಂತರ ನಾವು ರೆಡಿ ಆಗಿದ್ವಿ. ಆದರೂ ಕೂಡ ಹೊರಟು ನಮಗೆ ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಕೆಲವೊಂದು ಶಾಪಿಂಗ್ ಕೂಡ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ನಾಲ್ಕು ಗಂಟೆನೇ ಆಗೋಯಿತು. ಹಾಗೆ ನಮ್ಮನೇಲಿ ಇವತ್ತು ಸಂಜೆ ನೋಡ್ಬೋದು, ನಮ್ಮ ಮಾವನ ಮಕ್ಕಳಿಬ್ಬರು ಬಂದಿದ್ದರು. ಹಾಗೆ ಅವಳ ನಮ್ಮ ಮಾವನ ಮಗಳ ಮಕ್ಕಳು ಇಬ್ಬರು ಕೂಡ ಇದ್ದರು. ಹಾಗೆ ನನ್ನ ಮಕ್ಕಳು, ನನ್ನ ತಂಗಿ ಮಗ ಅವರೆಲ್ಲ, ಹಾಗೆ ನನ್ನ ಹಸ್ಬೆಂಡ್ ಆಗಿರ್ಬೋದು, ಇದು ನಮ್ಮಮ್ಮ, ಹಾಗೆ ಅಲ್ಲಿ ಕೂತಿರೋದು ನನ್ನ ತಂಗಿ ಹಸ್ಬೆಂಡು. ಹಾಗೆ ನನ್ನ ತಂಗಿ ಕೂಡ ಪಾಪುನ ಎತ್ಕೊಂಡಿದ್ದಾಳೆ. ನಾನು ವಿಡಿಯೋ ಮಾಡ್ತಿರೋದ್ರಿಂದ ನಾನು ಕಾಣ್ತಾ ಇಲ್ಲ. ಹೀಗೆ ಎಲ್ಲರೂ ಏನೋ ಸ್ವಲ್ಪ ತಮಾಷೆ ಎಲ್ಲ ಮಾಡ್ಕೊಂಡಿದ್ವಿ. ಹಾಗೆ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ದಿರೋಂಥದ್ದು ನಾನು ನೋಡ್ಬೋದು. ನಿದ್ದೆ ಕೂಡ ನನಗೆ ಸರಿಯಾಗಲಿಲ್ಲ. ರಾತ್ರಿ ಕೂಡ ತುಂಬ ಹೊತ್ತೆಲ್ಲ ಮಾತಾಡ್ತಾ ಕೂತ್ಕೊಂಡ್ಬಿಟ್ವಿ ನಮ್ಮ ಮಾವನ ಮಕ್ಕಳು ಎಲ್ಲ ಇರೋದ್ರಿಂದ. ಹಾಗಾಗಿ ತುಂಬ ನಿದ್ರೆ ಕೂಡ ಸರಿಯಾಗಲಿಲ್ಲ ನನಗೆ. ಹಾಗೆ ಮಾರ್ನಿಂಗ್ ಎದ್ದಾಯಿತು. ಹಾಗೆ ಮಾರ್ನಿಂಗ್ ಎದ್ದಾಗಿಂದ ನಮಗೆ ರೆಡಿ ಆಗೋದು ಎಲ್ಲ ಅಂತ ಅದು ಕೆ ಅದು ಇದು ಕೆಲಸಗಳು ಸಣ್ಣ ಪುಟ್ಟ ಅಂತ ಫುಲ್ ಬ್ಯುಸಿಯಾಗಿಬಿಟ್ವಿ. ಹಾಗೆ ರೆಡಿ ಆಗೋವರೆಗೂ ನಮಗೆ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಹೊರಟ ಮೇಲೆ ಅದು ಸ್ವಲ್ಪ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಹೋದ್ಮೇಲೆ ಕೂಡ ನಾನು ನಿಮ್ಮ ಜೊತೆ ಸಿಗ್ತೀನಿ. ಹಾಗೆ ನಮ್ಮ ಕಾರಲ್ಲಿ ನಾವು ಇಷ್ಟು ಜನ ಇದ್ವಿ.
ಅಲ್ಲ, ಕೇಕ್ ಅಷ್ಟೊಂದು ಕೇಕ್ ತಂದಾರ, ನಾನು ಹೆಂಗ್ ಕಟ್ ಮಾಡ್ಲಿ?
ಹಾ, ಅಷ್ಟೊಟ್ಟೆ ಸರಿ.
ಹಾಗೆ ನಾವು ಮಾರ್ನಿಂಗ್ ಬಂದುಬಿಟ್ಟು ಫಸ್ಟು ನಾವು ಮಾಡ್ಕೊಂಡಿದ್ದೆ ಫಲತಾಂಬೂಲದ ರೆಡಿ ಮಾಡ್ಕೊಳ್ಬೇಕಿತ್ತು. ಅದನ್ನೆಲ್ಲವೂ ನಾವು ಕಾರಿಗೆ ಹಾಕಿಟ್ಕೊಂಡು, ಅದು ಮೊದಲೇ ಹಾಕಿಟ್ಕೊಂಡ್ರೆ ಸರಿ ಆಗೋದಿಲ್ಲ, ಅಲ್ಲಿ ತರಲಿಕ್ಕೆಲ್ಲ ರಗಳೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದೇ ಹಾಕ್ಬಿಡೋಣ, ಅದಿನ್ನು ಎಷ್ಟೊತ್ತಿನ ಕೆಲಸ ಅಂದ್ಬಿಟ್ಟು ಇಲ್ಲಿ ಹಾಲ್ಗೆ ಬಂದುಬಿಟ್ಟೆ ಅದನ್ನ ರೆಡಿ ಮಾಡ್ಕೊಂಡ್ವಿ. ಅದನ್ನಷ್ಟು ರೆಡಿ ಆದಮೇಲೆ ಮತ್ತೆ ಇದು ಬೆತ್ತದ ತೊಟ್ಲಿತ್ತು. ಹಾಗಾಗಿ ಅದಕ್ಕೆ ತುಂಬ ಏನೋ ಹೂವೆಲ್ಲ ಹಾಕೋದು ಚೆನ್ನಾಗಿ ಅನ್ಸೋದಿಲ್ಲ. ಹಾಗೆ ಒಂದು ಸಿಂಪಲ್ಲಾಗಿ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಫ್ಲವರ್ನ ಹಾಕ್ತಾಯಿದ್ದೀವಿ ಅಷ್ಟೇ. ಬೇರೆ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿದರು. ಹಾಗೆ ಒಂದು ಲೈಟಿಂಗ್ಸ್ ಎಲ್ಲ ಹಾಕೋಂಥದ್ದಿತ್ತು, ಅದನ್ನು ಕೂಡ ಎಲ್ಲ ಮಾಡ್ತಾ ಇದ್ದಾರೆ ನೋಡ್ಬೋದು. ಲೈಟಿಂಗ್ಸ್ ಕೂಡ ಎಲ್ಲ ಹಾಕ್ತಾಯಿದ್ರು. ಹೇಗೂ ಫಂಕ್ಷನ್ ಎಲ್ಲ ಇನ್ನೂ ಸ್ವಲ್ಪ ಲೇಟಾಗೇ ಇದ್ದಿದ್ದರಿಂದ ಏನೋ ನಮಗೆ ಅರ್ಜೆಂಟ್ ಏನೂ ಇರಲಿಲ್ಲ, ನಿಧಾನಕ್ಕೆ ಮಾಡ್ಕೊಂಡ್ವಿ ಬೇರೆ ಎಲ್ಲನೂ. ಹಾಗೆಯೇ ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆ ಪಾಪುಗೆ ಸಂಸ್ಕೃತಿ ಅಂತ ಹೇಳಿ ನೇಮನ್ನು ಇಟ್ಟಿದ್ದೀವಿ. ಹೇಗಿದೆ ಅನ್ನೋದನ್ನ ಹೇಳಿ ಕಮೆಂಟಲ್ಲಿ.
ಸಂಸ್ಕೃತಿ ಅನ್ನೋದು ಅರ್ಥ ಕೂಡ ತುಂಬಾ ಒಂದು ಚೆನ್ನಾಗಿರೋದ್ರಿಂದ ಸಂಸ್ಕೃತಿ ಅಂತ ಇಟ್ವಿ. ಹಾಗೆ ಆ ಪಾಪುದ ಅಣ್ಣನಿಗೆ ಕೂಡ ಸಮಕ್ಷಾರ್ಯ ಅಂತ ಇತ್ತು ನೇಮು, ಹಾಗಾಗಿ ಅದಕ್ಕೂ ಕೂಡ ಮ್ಯಾಚ್ ಆಗೋ ಹಾಗೆ ಇರುತ್ತೆ ಅಂದ್ಬಿಟ್ಟು ಸಂಸ್ಕೃತಿ ಅಂತ ಇಟ್ಟಿದ್ದೀವಿ. ಹಾಗೆ ಫಂಕ್ಷನ್ ಅಂತೂ ತುಂಬಾ ಒಂದು ಚೆನ್ನಾಗಾಯಿತು. ಹಾಗೆ ನೋಡ್ಕೊ ಬನ್ನಿ, ನಂತರ ನಾನು ನಿಮಗೆ ಸಿಗ್ತೀನಿ. ಇವತ್ತಿನ ಫಂಕ್ಷನ್ನ ನೀವು ಪೂರ್ತಿಯಾಗಿ ನೋಡ್ಬೋದು ಇವತ್ತಿನ ಒಂದು ಲಾಗಲ್ಲಿ, ನೋಡ್ಕೊ ಬನ್ನಿ, ನಂತರ ಮಾತಾಡೋಣ.
ಸಂಸ್ಕೃತಿ. ಹ್ಮ್. ಅದನ್ನ ತೆಗ್ದು ಇವ್ರದ್ದು ಯಾವ ಫೋನ್ ಇದು?
ಎಂತ ಇನ್ನೊಂದ್ಸಲ ಒಂದು ನೋಡ್ಕೊ ಬರ್ತೀರ ರೌಂಡ್.
ನೋಡ್ಯಾರ ಇಲ್ಲ ಇವರು? ನೋಡ್ಬೇಕಿತ್ತು.
ಬರತ್ತಿಗೆ ತೆಗ್ದಿಲ್ಲ ಹೋಗೋ.
ಪ್ರೋಗ್ರಾಮ್ ಎಲ್ಲ ಮುಗೀತು. ಮುಗಿದ ಮೇಲೆ ಒಂದು ಫೋರ್ ತರ್ಟಿ ಆಗಿತ್ತು ನಾವು ಹೊರಡೋಷ್ಟೊತ್ತಿಗೆ. ಹಾಗೆಯೇ ಹೊರಟ್ವಿ, ನಾವು ಮಾತ್ರ ಇದ್ವಿ, ಎಲ್ಲರೂ ಹೋಗಾಗಿತ್ತು. ಅಂದರೆ ಕೆಲವು ಲಗೇಜ್ಗಳೆಲ್ಲ ಇರೋದ್ರಿಂದ. ಹಾಗೆ ನನ್ನ ತಂಗಿ ಕಾರಿಗೆ ಹಾಗೂ ನಮ್ಮ ಕಾರಿಗೆ, ಎರಡು ಕಾರಿಗೂ ಎಲ್ಲ ಲಗೇಜ್ ಎಲ್ಲ ಇಟ್ಕೊಳ್ತಾ ರೆಡಿ ಆಗ್ತಾ ಹೊರಡ್ತಾ ಇದ್ದೀವಿ ನಾವು. ನೋಡ್ಬೋದು.
ಸರಿ ಸರಿ, ಆಯ್ತು ಆಯ್ತು ಆಯ್ತು. ನೋಡಿ ಇದ್ರೆ ಹಾ ಆಯ್ತು ಆಯ್ತು.
ಅಲ್ಲಿಂದ ಮನೆಗೆ ಹೋಗ್ಬಿಟ್ಟು ನಾವು ನಂತರ ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ನಾವು ಶೃಂಗೇರಿ ಹೊರಟ್ಬಿಟ್ವಿ. ಯಾಕಂದರೆ ನನ್ನ ಮಗನ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗಬೇಕಿತ್ತು. ಹಾಗೆ ಅವನು ಮೈಸೂರು ಟ್ರಿಪ್ ಹೋಗ್ತಾ ಇರೋದ್ರಿಂದ ಒಂದು ತ್ರೀ ಡೇಸ್, ಹಾಗಾಗಿ ಅವನಿಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅವನು ನೈನ್ ತರ್ಟಿಗೆ ಬಿಡಬೇಕಿತ್ತು. ಹಾಗಾಗಿ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗ್ ಕೂಡ ಬರುತ್ತೆ, ನೋಡ್ತಾ ಇರಿ. ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.